ಹೋಳಿ ಹಬ್ಬ ಅಂದರೆ ಕೇವಲ ಬಣ್ಣಗಳ ಹಬ್ಬ ಅಲ್ಲ, ಇದಕ್ಕೆ ಆಧ್ಯಾತ್ಮಿಕ ಮಹತ್ವ ಕೂಡ ಇದೆ. ಈ ಹೋಳಿ ಹಬ್ಬ ಶನಿಯ ಶಕ್ತಿಯನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಬಹಳ ಸೂಕ್ತವಾದ ಸಮಯ. ಮೇಕೆದಾಟಿಗೆ ಹೋಗಿ ಸ್ನಾನ ಮಾಡೋದು, ಒಬ್ಬರ ಮೇಲೆ ಒಬ್ಬರು ಬಣ್ಣಗಳನ್ನು ಎರಚಾಡೋದು, ಸ್ನೇಹಿತರ ಜೊತೆ ಜಾಲಿ ಮಾಡೋದು, ಇವುಗಳನ್ನು ಸಾಮಾನ್ಯವಾಗಿ ನಾವು ಹೋಳಿ ಹಬ್ಬದಲ್ಲಿ ಆಚರಣೆ ಮಾಡೋದನ್ನು ನೋಡ್ತೀವಿ. ಆದರೆ ಈ ಹೋಳಿಯನ್ನು ನಾವು ಶನಿಯ ಪ್ರಭಾವವನ್ನು ಶುದ್ಧಿ ಮಾಡೋದಕ್ಕೆ ಹೇಗೆ ಉಪಯೋಗಿಸಬಹುದು ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕಡೆಯವರೆಗೂ ತಪ್ಪದೇ ನೋಡಿ. ಒಂದು ವಿಶೇಷವಾದ ಹಾಗೂ ಸುಲಭವಾದ ಬೋನಸ್ ಪರಿಹಾರ ಕೂಡ ತಿಳಿಸ್ತಾ ಇದ್ದೀನಿ. ನಾನು Dr. Mandara Maharishi, ನಿಮ್ಮ ವೈಜ್ಞಾನಿಕ ಜ್ಯೋತಿಷ್ಯ, ವಾಸ್ತು ಹಾಗೂ ಅಂಕಗಣಿತ ತಜ್ಞೆ. ಹೋಳಿ ಹಬ್ಬದ ಹಿಂದಿನ ರಾತ್ರಿ ಆಚರಣೆ ಮಾಡೋ ಹೋಲಿಕಾ ದಹನ ಅನ್ನೋದು ನಮ್ಮ ಜೀವನದಲ್ಲಿನ ಹಳೆಯ ನಕಾರಾತ್ಮಕ ಶಕ್ತಿಗಳನ್ನು ಸುಟ್ಟು ಹಾಕುವ ಒಂದು ಸಂಕೇತ. ಇದೇ ರೀತಿ ಶನಿಯ ಶಕ್ತಿಯೂ ಕೂಡ ನಮ್ಮ ಕರ್ಮವನ್ನು ಪ್ರಭಾವಿತ ಮಾಡುತ್ತೆ. ಈ ವರ್ಷ ಹೋಳಿಯ ನಂತರ ಶನಿಯ ಮಹತ್ತರ ಸಂಚಲನ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಶನಿಯ ಅನುಗ್ರಹ ಪಡೆಯಲು ಕೆಲವು ಸಿಂಪಲ್ ಪರಿಹಾರಗಳನ್ನು ಮಾಡಬಹುದು. ಹೋಲಿಕಾ ದಹನ ನಡೆಯೋ ಸಮಯದಲ್ಲಿ ಕಪ್ಪು ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನು ಉರಿಯುವ ಅಗ್ನಿಗೆ ಅರ್ಪಿಸಿದರೆ ಶನಿಯ ಪ್ರಭಾವ ಬ್ಯಾಲೆನ್ಸ್ ಆಗುತ್ತೆ. ನೀಲಿ, ಕಪ್ಪು ಮತ್ತು ಗಾಢ ನೇರಳೆ ಶನಿಗೆ ಸಂಬಂಧಪಟ್ಟ ಬಣ್ಣಗಳು. ಹಾಗಾಗಿ ಈ ಬಣ್ಣಗಳಿಂದ ಹೋಳಿಯ ಆಟವನ್ನು ಆಡಿದರೆ ಶನಿಯ ಶಕ್ತಿಯನ್ನು ಸಮತೋಲನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಹೋಳಿ ಸಮಯದಲ್ಲಿ ಓಂ ಶಂ ಶನೈಶ್ಚರಾಯ ನಮಃ ಈ ಶನಿ ಬೀಜಾಕ್ಷರ ಮಂತ್ರವನ್ನು 108 ಬಾರಿ ಪಠಿಸಿ. ಇದು ಶನಿಯ ಸಕಾರಾತ್ಮಕ ಪ್ರಭಾವವನ್ನು ಬಲಪಡಿಸುತ್ತೆ ಮತ್ತು ಕರ್ಮದ ಅಡೆತಡೆಗಳನ್ನು ತೆಗೆದುಹಾಕತ್ತೆ. ಶನಿ ದಯೆ ಮತ್ತು ದಾನಕ್ಕೆ ಬಹಳ ಬೇಗ ಪ್ರತಿಫಲವನ್ನು ನೀಡ್ತಾನೆ. ಹೋಳಿ ಹಬ್ಬದ ದಿವಸ ಬಡವರಿಗೆ ಕರಿ ಉದ್ದಿನಕಾಳು, ಕಬ್ಬಿಣ, ಸಾಸಿವೆ ಎಣ್ಣೆ ಅಥವಾ ಪಾದರಕ್ಷೆಗಳನ್ನು ದಾನ ಮಾಡಿ. ಇದು ಜೀವನದ ಅಡೆತಡೆಗಳನ್ನು ಕಡಿಮೆ ಮಾಡುತ್ತೆ. ಹೋಳಿ ಹಬ್ಬದ ದಿವಸ ಹೋಳಿ ಆಡೋದಕ್ಕೆ ಮೊದಲು ನಿಮ್ಮ ಹಣೆಯ ಮೇಲೆ ಸಾಸಿವೆ ಎಣ್ಣೆಯ ತಿಲಕವನ್ನು ಹಚ್ಕೊಳ್ಳಿ. ಇದು ಶನಿದೇವರನ್ನು ಮೆಚ್ಚಿಸುತ್ತೆ ಮತ್ತು ರಕ್ಷಣೆಯನ್ನು ಕೊಡುತ್ತೆ.
ನೀವು ಶನಿ ಮಹಾದಶ, ಸಾಡೆ ಸಾತಿ, ಅರ್ಧಾಷ್ಟಮ, ಪಂಚಮ, ಸಪ್ತಮ, ಅಷ್ಟಮ ಶನಿಯ ಪ್ರಭಾವವನ್ನು ಎದುರಿಸ್ತಾ ಇದ್ದರೆ ಈ ಪರಿಹಾರಗಳು ನಿಮಗೆ ವಿಶೇಷವಾಗಿ ಮುಖ್ಯವಾಗಿವೆ. ಅಲ್ಲದೆ ನೀವು ಆರ್ಥಿಕ ತೊಂದರೆಗಳು, ವೃತ್ತಿ ಜೀವನದಲ್ಲಿ ವಿಳಂಬಗಳು ಅಥವಾ ಸಂಬಂಧಗಳಲ್ಲಿ ಅಡೆತಡೆಗಳನ್ನು ಎದುರಿಸ್ತಾ ಇದ್ದರೆ ಈ ಸರಳ ಪರಿಹಾರಗಳನ್ನು ಮಾಡೋದರಿಂದ ಪರಿಹಾರ ಖಂಡಿತವಾಗಿ ಸಿಗುತ್ತೆ. ನಿಮಗೆ ನಾನು ಮೊದಲೇ ಹೇಳಿದ ಹಾಗೆ ಒಂದು ಸಿಂಪಲ್ ಆಗಿರೋ ಬೋನಸ್ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೋಳಿ ಹಬ್ಬದ ದಿವಸ ಬೆಳಿಗ್ಗೆ ಹಸಿರು ಹುಲ್ಲಿನ ಮೇಲೆ ಬರಿಕಾಲಿನಲ್ಲಿ ಓಡಾಡ್ತಾ ಓಂ ಶಂ ಶನೀಶ್ಚರಾಯ ನಮಃ ಅನ್ನೋ ಮಂತ್ರವನ್ನು 108 ಬಾರಿ ಪಠಿಸಿ. ಇದು ಶನಿಯ ಆಧಾರ ಶಕ್ತಿಯೊಂದಿಗೆ ನಿಮ್ಮನ್ನು ಸಂಪರ್ಕ ಮಾಡುತ್ತೆ ಮತ್ತು ನಿಮ್ಮ ನಕಾರಾತ್ಮಕ ಕರ್ಮವನ್ನು ತೆಗೆದುಹಾಕತ್ತೆ. ಮಾರ್ಚ್ 29ರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ತನ್ನ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾನೆ. ಮೀನರಾಶಿಯ ತನ್ನ ಸಂಚಾರದಲ್ಲಿ ಶನಿ 12 ರಾಶಿಗಳ ಮೇಲೆ ಏನು ಪ್ರಭಾವವನ್ನು ಬೀರ್ತಾನೆ ಹಾಗೂ ಆ ಪ್ರಭಾವಗಳಿಗೆ ಸುಲಭವಾದ ಪರಿಹಾರಗಳು ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಹೋಳಿ ಹಬ್ಬದಂದು ಈ ಶಕ್ತಿಶಾಲಿಯಾದ ಸರಳ ಉಪಾಯಗಳನ್ನು ಮಾಡಿ ಶನಿಯ ಶಕ್ತಿಯನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನುಭವವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಕೊಡಿ ಹಾಗೂ ನಿಮ್ಮವರೊಂದಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈ ರೀತಿಯ ಹಾಗೂ ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ಮಾಹಿತಿಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸತ್ಯಂ ಶಿವಂ ಸುಂದರಂ.